ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಸೊ ಈಗಾಗಲೇ ನಾವು ಉಪಾಧ್ಯಕ್ಷ ಸಿನಿಮಾದ ಪ್ರಮೋಷನಲ್ಲಿದ್ದೀವಿ. ಸೊ ಹಾಗಾಗಿ ಈಗ ಈ ಒಂದು ಎಪಿಸೋಡ್ನಲ್ಲಿ ಸೊ ಕ್ಯಾಪ್ಟನ್ನ ಮಾತಾಡಿಸ್ಬೇಕು. ಅನಿಲ್ ಕುಮಾರ್ ಡೈರೆಕ್ಟ್ ರೆಡಿ ಇದ್ದಾರೆ, ಮಾತಾಡ್ಸೋಣ. ಫಸ್ಟ್ welcome ಮಾಡೋಣ. ಸರ್ ನಮಸ್ತೆ.
ಹೇಗಿದ್ದೀರಾ ನೀವು?
ಚೆನ್ನಾಗಿದ್ದೀನಿ, thank you so much.
Happy new year.
Thank you sir. Wish you the same. And ಈ ತಿಂಗಳಲ್ಲಿ ಮತ್ತೊಂದು ಒಂದು ಒಳ್ಳೆ ಹೊಸ ಸಿನಿಮಾದ ಮೂಲಕ ಬರ್ತಾ ಇದ್ದೀರಾ. ಸೊ ಫಸ್ಟೇ ಹೇಳ್ಬಿಡ್ತೀನಿ, ಆಲ್ the best, ಒಳ್ಳೇದಾಗಲಿ ಅಂತ.
Thank you, thank you.
S, ಉಪಾಧ್ಯಕ್ಷ ಮೂಲಕ ಮತ್ತೊಂದು ಸರಿ ನಮಗೆ ಎಂಟರ್ಟೈನ್ ಮಾಡಕ್ಕೆ ಬರ್ತಾ ಇದ್ದೀರಾ. ಇಷ್ಟು ಈ ಹಿಂದಿನ ಒಂದಷ್ಟು ಸಿನಿಮಾಗಳು ಕೂಡ ನಾವು ನೋಡಿದ್ದೀವಿ, ಒಂದು ಬ್ಯೂಟಿಫುಲ್ ಆಗಿರೋ ಒಂದಷ್ಟು ಸಾಂಗ್ಸ್ಗಳು ಕೊಟ್ಟಿದ್ರ ಸಿನಿಮಾಗಳ ಮೂಲಕ. ಸೊ ಈ ಸಿನಿಮಾದಲ್ಲೂ ಕೂಡ ಒಂದು ಬ್ಯೂಟಿಫುಲ್ ಸಾಂಗ್ ಕೊಟ್ಟಿದ್ರ. ಪ್ರತಿಯೊಬ್ಬರು ಹುಡುಗಿರು ಇಷ್ಟಪಡ್ತಾ ಇದಾರೆ, ರೀಲ್ಸ್ ಮಾಡ್ತಾ ಇದಾರೆ.
ಹೌದು, ತುಂಬಾನೇ ರೀಲ್ಸ್ ಮಾಡ್ತಿದ್ದಾರೆ. ಅಂದರೆ ರೀಸೆಂಟ್ ಡೇಸಲ್ಲಿ ಅಷ್ಟೊಂದು ರೀಲ್ಸ್ ಬಹುಶಃ ಬೇರೆ ಸಿನಿಮಾಗೆ ಸಿಕ್ಕಿದೆಯಲ್ಲೋ ಗೊತ್ತಿಲ್ಲ, ನಮ್ಮ ಸಿನಿಮಾಕ್ಕೆ ಅಷ್ಟೊಂದು ಸಿಕ್ಕಿದೆ. ಆಮೇಲೆ ನಾವು ಸುಮ್ಮನೆ ಇನ್ಸ್ಟಾ ಅಲ್ಲಿ ಸ್ಕ್ರೋಲ್ ಮಾಡ್ತಾ ಇದ್ರೆ ಬರ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ ಅದು ಸಾಂಗ್.
ಒಂದೆರಡು ಲೈನ್ ನೋಡೋಣ.
ನನಗೆ ಸಾಂಗ್ ಹಾಡೋಕ್ಕೆಲ್ಲ ಬರಲ್ಲ. ನಮ್ಮ ಹೀರೋ ಹೀರೋಯಿನ್ ಕೇಳಿ ಚೆನ್ನಾಗಿ ಹಾಡ್ತಾರೆ ಇಬ್ರು, ನನಗೆ ಹಾಡೋಕ್ಕೆ ಬರಲ್ಲ. ಸಾಂಗ್ ಹಿಟ್ಟಾಗಿರೋದು ನನಗೆ ತುಂಬ ಖುಷಿ. ಅದು ರೊಮ್ಯಾಂಟಿಕ್ ಸಾಂಗ್ ಹೋಗುತ್ತಾ ಅಂದ್ಕೊಂಡಿದ್ದೆ, ಯಾಕಂದ್ರೆ ಕಾಮಿಡಿ ಸಿನಿಮಾ ಅಲ್ವಾ, ಅದು ಚಿಕ್ಕಣ್ಣ ಬೇರಲ್ವಲ್ಲ, ಎಷ್ಟು ಒಂದು ಲವ್ ಫೀಲ್ ರೊಮ್ಯಾಂಟಿಕ್ ಸಾಂಗ್ ಹೋಗುತ್ತಾ ಇಲ್ವಾ ಅನ್ನೋದು ಒಂದು ಡೌಟ್ ಇತ್ತು. ಯಾಕಂದ್ರೆ catchy numbers, commercial songs, dancing numbers ಈಸಿಯಾಗಿ ಹೋಗ್ಬಿಡುತ್ತೆ ಈ ಥರ ಸಿನಿಮಾಗಳಲ್ಲಿ. ಅದೊಂದು ಕ್ಲಾರಿಟಿ ಇರಲಿಲ್ಲ, ಬಟ್ ಜನ ಅದನ್ನು ರಿಸೀವ್ ಮಾಡ್ಕೊಂಡಿದ್ದಾರೆ, ನೆಕ್ಸ್ಟ್ ಲೆವೆಲ್ಗೆ ರಿಸೀವ್ ಮಾಡ್ಕೊಂಡಿದ್ದಾರೆ, ಅದು ತುಂಬ ಖುಷಿ.
ಸರ್, ಈ ಹಿಂದೆ ಒಂದಷ್ಟು ಸಿನಿಮಾಗಳೆಲ್ಲ ಮಾಡಿದ್ರಿ. ಸೊ ಅದರಲ್ಲಿ ಈಗ ಕಾಮಿಕ್ ಆಗಿ ನಾನು ನೋಡಿದ್ದೆ ಒಂದು ರಾಂಬೋ ಸಿನಿಮಾ. ಸೊ ಅಲ್ಲಿ ಅಧ್ಯಕ್ಷರನ್ನ ಹಾಕೊಂಡು ಸಿನಿಮಾ ಮಾಡಿದ್ರಿ, ಅಲ್ಲೂ ಸೂಪರ್ ಆಗಿರೋ ಚುಟು ಚುಟು ಅಂತ ಒಂದು ಸಾಂಗ್ ಕೊಟ್ರಿ.
ಹೌದು,
ಸೊ ಇಲ್ಲೂ ಅಧ್ಯಕ್ಷರ ಎಂಟ್ರಿ ಇದೆ ಈ ಸಿನಿಮಾದಲ್ಲೂ.
ಖಂಡಿತ.
ಸೊ ಹೆಂಗೆ ಸರ್ ಈ ಸಿನಿಮಾ ಮಾಡಬೇಕು ಅಂತ ಅನ್ಸಿದ್ದು, ಚಿಕ್ಕಣ್ಣ ಅವ್ರಿಗೆ ಇದನ್ನ ಮಾಡಬೇಕು ಅಂತ ಅನ್ಸಿದ್ದು?
ಚಂದ್ರಮೋಹನ್ ಅವರು ಇದು ಕಥೆ ಹೇಳಿದ್ರು ನಮಗೆ ಬಂದು, ಚಿಕ್ಕಣ್ಣವ್ರಿಗೆ ಕಥೆ ಹೇಳಿದ್ರು. ಚಿಕ್ಕಣ್ಣ ನನಗೆ, ನಾನು ಚಿಕ್ಕಣ್ಣಲ್ಲ ಒಂದೇ ಅಪಾರ್ಟ್ಮೆಂಟಲ್ಲಿರೋದು. ಸೊ ಲಾಕ್ಡೌನ್ ಬೇರೆ ಆಯಿತು, ಮಾಡೋಕ್ಕೇನೋ ಕೆಲಸ ಇರಲಿಲ್ಲ ನಮಗೂ. ಸೊ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಸುಮ್ಮನೆ ಚಿಕ್ಕಣ್ಣವ್ರ ಮನೇಲಿ ಸೇರೋದು, ನಮ್ಮ ಮನೇಲಿ ಸೇರೋದು, ಈ ಥರ.
ಅವ್ರವ್ರ ಮುಖ ನೋಡ್ಕೋಬೇಕು.
ಇಂಥ ಟೈಮಲ್ಲಿ ಇದು ಒಂದು ಒಳ್ಳೆ ಲೈನ್ ಸಿಕ್ತಲ್ಲ, ಡೆವಲಪ್ ಮಾಡೋಣ ಅಂತ ಡೆವಲಪ್ ಮಾಡೋಕ್ಕೆ ಶುರು ಮಾಡಿದ್ವಿ. ಡೆವಲಪ್ ಆಯಿತು ಆಯಿತು. ಈ ಮಧ್ಯದಲ್ಲಿ ಚಿಕ್ಕಣ್ಣವ್ರಿಗೆ ನಮ್ಮ ನಿರ್ಮಾಪಕರು ತುಂಬ ಕ್ಲೋಸ್ ಅವಾಗ. ಆಗ ಚಿಕ್ಕಣ್ಣವ್ರ ಮನೆಗೆ ಬಂದಿದ್ರು, ಏನು ಸ್ಕ್ರಿಪ್ಟ್ ಹೇಳಿ ಅವ್ರು ಕೇಳ್ಬಿಟ್ಟು ಸಖತ್ ಖುಷಿ ಆಗೋದ್ರು. ಅಂದರೆ ಅವ್ರು ಎಂಜಾಯ್ ಮಾಡೋಕ್ಕೆ ಶುರು ಮಾಡಿದ್ರು ನರೇಶನ್ನ. ಎಂಜಾಯ್ ಮಾಡ್ಬಿಟ್ಟು ಅವ್ರು ಆಲ್ರೆಡಿ ಒಂದ್ಸಲ ಹೇಳಿದ್ರು ನನ್ನ ಚಿಕ್ಕಣ್ಣ, ಅಪ್ಪಾಜಿ ನೀನು ಹೀರೋ ಆದರೆ ನಾನೇ ಅದು ಲಾಂಚ್ ಮಾಡೋದು, ನಿನ್ನ ನಾನೇ ಪ್ರೊಡ್ಯೂಸ್ ಮಾಡಬೇಕು ಅಂತ. ಸೊ ಇದು ಒಳ್ಳೆ ಸ್ಕ್ರಿಪ್ಟ್ ಸಿಕ್ಕಿತ್ತಲ್ಲ, ಡೈರೆಕ್ಟರ್ ಮಾಡ್ಬಿಡೋಣ ಚೆನ್ನಾಗಿರುತ್ತೆ ಅಂತ. ಆ ರೀತಿ ಆದಂಥ ಒಂದು ಕಾನ್ವರ್ಸೇಷನಲ್ಲಿ ಸ್ಟಾರ್ಟ್ ಆದಂಥ cinema. Actually in fact Upadhyaksha title ಕೊಟ್ಟಿದ್ದು ಉಮಾಪತಿ ಅವರೇ ನಮಗೆ. ಅವ್ರ ಆ ಟೈಟಲ್ ಕೊಟ್ಟ ಮೇಲೆ ನಾವು ಅಧ್ಯಕ್ಷ ಸೀಕ್ವೆಲ್ನಾಗೋಸ್ಕರ ಕನೆಕ್ಟ್ ಮಾಡ್ತಾ ಕರ್ತನ ಮತ್ತೆ ರೀಕ್ರಿಯೇಟ್ ಮಾಡ್ಕೊಂಡು ಬಂದ್ವಿ ಒಂದಷ್ಟು ಎಪಿಸೋಡ್ಸ್.
ಅಲ್ಲಿಂದ ಉಪಾಧ್ಯಕ್ಷ ಓಂಕಾರ ಶುರು ಆಗುತ್ತೆ.
ಅಧ್ಯಕ್ಷದಿಂದ ಉಪಾಧ್ಯಕ್ಷ ಕಂಟಿನ್ಯೂ ಆದರು. ಆ ಉಪಾಧ್ಯಕ್ಷ ಅಂದಮೇಲೆ ಮತ್ತೆ ಅಧ್ಯಕ್ಷ ಬರಲೇಬೇಕಲ್ಲ, ಹಾಗಾಗಿ ಶರಣ್ ಅವರು ಶರಣ್ ಅವ್ರ ಎಂಟ್ರಿ ಇದೆ. ಆದರೆ ಎಲ್ಲಿದೆ, ಯಾವ ರೀತಿ ಬರ್ತಾರೆ ಅನ್ನೋದು ತುಂಬ ಕುತೂಹಲವಾಗಿದೆ, ಅಷ್ಟೇ ಮಜವಾಗಿರುತ್ತೆ ಅದು.
ಅಂದ್ರೆ ಇದು ಅಧ್ಯಕ್ಷ ಸಿನಿಮಾದ ಒಂದು ಕಂಟಿನ್ಯೂಟಿ ಅನ್ಕೋಬೋದಾ ಸರ್ ಇದು?
100% ಸೀಕ್ವೆಲ್ ಇದು, 100% ಸೀಕ್ವೆಲ್. ಯಾಕಂದರೆ ಅಲ್ಲೊಂದು ಚೀತು ಸಂಘ ಇತ್ತು, ಇಲ್ಲೂ ಚೀತು ಸಂಘ ಇದೆ. ಅಲ್ಲ ಅಧ್ಯಕ್ಷ ಇದ್ರು, ಅದೇ ಅಧ್ಯಕ್ಷ ಇಲ್ಲೂ ಇದ್ದಾರೆ, ಈ ಸಿನಿಮಾಲೂ ಕೂಡ ಗೆಸ್ಟ್ ರೋಲಲ್ಲಿ ಇದ್ದಾರೆ. ಉಪಾಧ್ಯಕ್ಷ ಆಸ್ it is ಅಲ್ಲೂ ಚಿಕ್ಕಣ್ಣ ಇದ್ರು, ಇಲ್ಲೇ ಇದ್ರು. ಶಿವರುದ್ರಗೌಡರಾಗಿ ರವಿಶಂಕರ್ ಇದ್ರು, ಆಮೇಲೆ ವೀಣಾ ಸುಂದರ್ ಅವ್ರ ವೈಫು, ಆಮೇಲೆ ರವಿಶಂಕರ್ ಅವ್ರದ್ದೊಂದು ಗ್ಯಾಂಗ್ ಇತ್ತು ಅಧ್ಯಕ್ಷರಲ್ಲಿ.
ಹೌದು ಹೌದು, ನಾಲ್ಕು ಜನ ನಾಲ್ಕು ತರ ಮಾತಾಡ್ತಾರೆ.
ಅರಸು, ನಾಯ್ಡು, ನಾಲ್ಕು ಜನ ನಾಲ್ಕು ಥರ ಮಾತಾಡ್ತಾರೆ. ಅವ್ರು ಅಷ್ಟು ಜನ ಇದ್ರಲ್ಲಿ ಇದ್ದಾರೆ.
ಓಕೆ
ಸತ್ಯಜಿತ್ ಅವರೊಬ್ರು ಇಲ್ಲ, ಯಾಕಂದ್ರೆ ಅವ್ರು ಇಲ್ಲ, ಅವರು ತೀರ್ಕೊಂಡಿರೋ ಕಾರಣ ಅವ್ರನ್ನ ಬಳಸೋಕ್ಕಾಗಲಿಲ್ಲ. ಸೊ ಹಾಗಾಗಿ ಇನ್ನೆಲ್ಲರೂ ಸೇಮ್ ಸೀಕ್ವೆಲ್ಲು, ಸೇಮ್ ಅದೇ ಊರು, ಅದೇ ಗೆಜ್ಜೆಪುರ, ಸೊ ಅದೇ ಕ್ವಾಟ್ಲೆ, ಅದೇ ಮಜಾ. ಏನು ಅಧ್ಯಕ್ಷ ನೋಡಿ ಜನ ಎಂಜಾಯ್ ಮಾಡಿದ್ದಾರೆ, ಅದಕ್ಕಿನ್ನ ಜಾಸ್ತಿ ನಗಿಸ್ಬೇಕು ಅಂತ ಪ್ರಯತ್ನ ಅಂತೂ ನಾವು ಪಟ್ಟಿದ್ದೀವಿ. ನೋಡಬೇಕು ಜನ ಈ ಜನವರಿ 26 ಯಾವ ರೀತಿ ರಿಸೀವ್ ಮಾಡ್ಕೋತಾರೆ.
ಸರ್, ಪ್ರತಿ ವರ್ಷ ಆಡಿಯನ್ಸ್ ನಾಡಿ ಮಿಡಿತ ಚೇಂಜ್ ಆಗ್ತಾ ಇದೆ. ಪ್ರತಿಯೊಂದು ವರ್ಷನೂ ಏನೋ ಒಂದು ಕೇಳ್ತಾ ಇರ್ತಾರೆ ಸಿನಿಮಾ, ಇಲ್ಲ ಇದು ನೋಡ್ಬಿಟ್ಟಿದೀವಿ, ಏನೋ ಎಲ್ಲೋ ನೋಡಿರೋ ಥರ ಇದೆ ಅಂತ ಪ್ರತಿಯೊಬ್ರು ಕೂಡ ಹೇಳ್ತಾ ಇರ್ತಾರೆ. ಪ್ರತಿಯೊಬ್ರು ಏನೋ ಒಂದು ಹೊಸದು ಬಯಸ್ತಾ ಇರ್ತಾರೆ. ಆಸ್ ಎ ಡೈರೆಕ್ಟರ್ ಆಗಿ ಪ್ರತಿಯೊಂದು ಕೂಡ ಹೊಸತನ ಕೊಡಬೇಕಾಗತ್ತೆ, ಜನನ ಎಂಟರ್ಟೈನ್ ಮಾಡೋಕ್ಕೆ ಸಿನಿಮಾ ಮಾಡಬೇಕಾಗತ್ತೆ. ಸೊ ಅವೆಲ್ಲ ತಲೆಯಲ್ಲಿ ಇಟ್ಕೊಂಡಾಗ ಹೆಂಗೆ ಸರ್, ಅದೆಷ್ಟು ಚಾಲೆಂಜ್ ಅನ್ನಿಸ್ತಾ ಇದೆ ಡೈರೆಕ್ಟರ್?
ನೀವು ಹೇಳಿದ ಗುಡ್ ಕ್ವಶನ್ ಆ್ಯಕ್ಚುಲಿ. ಯಾಕಂದ್ರೆ ಇವತ್ತು ಫಿಂಗರ್ ಟಿಪ್ಪಲ್ಲಿದೆ ಸೆಲ್ಫೋನ್ ಅಂತ ಬಂದಮೇಲೆ ಫಿಂಗರ್ ಟಿಪ್ಪಲ್ಲಿ ಮೋರ್ ದ್ಯಾನ್ 1000 ಕಂಟೆಂಟ್ ಸಿಗುತ್ತೆ ಇವತ್ತು. ಎಲ್ಲರೂ ಆ ಥರದ ಕಂಟೆಂಟ್ಸ್ಗಳು ನೋಡಿ ನೋಡಿ ಇನ್ನೇನೋ ಫ್ರೆಶ್ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅದ್ರಲ್ಲಿ ನಮ್ಮ ಕನ್ನಡ ಆಡಿಯನ್ಸು, ನಮ್ಮ ಕನ್ನಡಿಗರು ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಏನೋ ಮಾಡಬೇಕು ಅನ್ನೋದು ಒಂದು ಗರ್ವನೂ ಇರುತ್ತೆ ಅವ್ರಿಗೆ, ಮಾಡಬೇಕು ಅನ್ನೋದು. ಅದೇ ರೀತಿ ಈಗ ಕನ್ನಡದಲ್ಲಿ ತುಂಬ ಜನ ನಿರ್ದೇಶಕರು, ನಿರ್ಮಾಪಕರುಗಳು, ನಟರು ದೊಡ್ಡ ದೊಡ್ಡ ಮಟ್ಟದ ಸಿನಿಮಾ ಮಾಡಿ ತುಂಬ ಎತ್ತರಕ್ಕೆ ಹೋಗಿದ್ದಾರೆ ಈಗ. ಸೊ ಒಳ್ಳೆ ಬೆಳವಣಿಗೆ ಕೂಡ ಇದೆ. ಸೊ ಇಂಥ ಟೈಮಲ್ಲಿ ನಾವುಗಳನ್ನು ಯೋಚನೆ ಮಾಡ್ಬೇಕಾಯ್ತು, ಇದು ಬೇರೆನೋ ಮಾಡಬೇಕು ಅಂತ. ಸೊ ಈ ಥರದ ಒಂದು ಜಾನರ್ ಅಂತ ಬಂದಾಗ, ಅಧ್ಯಕ್ಷ ಸೀಕ್ವೆಲ್ ಅಂತ ಬಂದಾಗ ತುಂಬ ಬೇರೆನೋ ಯೋಚನೆ ಮಾಡೋಕ್ಕಾಗಲ್ಲ. ಯಾಕಂದರೆ ಜನ ಅಧ್ಯಕ್ಷನ ಇಟ್ಕೊಂಡೇ ಬರ್ತಾರೆ ಈ ಸಿನಿಮಾಗೆ. ಸೊ ಆ ಫೀಲಲ್ಲಿ ಅದನ್ನು ಅದರಲ್ಲಿ ಏನು ಬೆಸ್ಟ್ ಕೊಡೋಕ್ಕೆ ಸಾಧ್ಯ, ಅದರಲ್ಲಿ ಏನು ಬೆಸ್ಟ್ ಎಂಟರ್ಟೈನ್ ಮಾಡೋಕ್ಕೆ ಸಾಧ್ಯ, ಅದರಲ್ಲಿ ಎಂಥ ಫ್ರೆಶ್ ಸೀನ್ಗಳು ಬರೆಯೋಕ್ಕೆ ಸಾಧ್ಯ, ಆ ನಿಟ್ಟಲ್ಲಿ ಕೆಲಸ ಮಾಡಿದ್ದೀವಿ. ಸೊ ಸೀಕ್ವೆಲ್ ಅಲ್ಲದೆ ಒಂದು ಫ್ರೆಶ್ ಕಾಮಿಡಿ ಸಿನಿಮಾ ಅಂದರೆ ಬೇರೆ ಒಂದು ಕಂಟೆಂಟ್ ಬರೆದ್ಬಿಟ್ಟು ರೆಡಿ ಮಾಡ್ಬಿಡೋದು. ನಾನು ಚಿಕ್ಕಣ್ಣ ಒಂದಷ್ಟು ಕತೆಗಳು ರೆಡಿ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅದು ಸಿನಿಮಾಗಳು ಆಗ್ಬೋದು. ಅದು ಫ್ರೆಶ್ ಕತೆ ಅಂತ ಬಂದಾಗ ಏನು ಬೇಕಾದ್ರೂ ತರ್ಬೋದು. ಈಗ ಆಲ್ರೆಡಿ ಒಂದು ಸಿನಿಮಾ ಅಧ್ಯಕ್ಷ ಅನ್ನೋದಿದೆ. ಆಮೇಲೆ ಈ ಸಿನಿಮಾದಲ್ಲಿ ಓಪನಿಂಗ್ ಅಧ್ಯಕ್ಷದಿಂದನೇ ಕತೆ ಹೇಳ್ತೀವಿ. ಇದ್ರ ಪ್ಲಸ್ ಏನಂದ್ರೆ ಅಧ್ಯಕ್ಷ ನೋಡಿ ಬಂದಿರೋರ್ಗೆ ತುಂಬ ಮಜಾ ಕೊಡುತ್ತೆ, ಅಧ್ಯಕ್ಷ ನೋಡಿಲ್ದಿರೋರ್ಗೂ ತುಂಬ ಮಜಾ ಕೊಡುತ್ತೆ. ಯಾಕೆಂದ್ರೆ ಸಿನಿಮಾ ಓಪನಿಂಗೇ ಅಧ್ಯಕ್ಷ ಕತೆ ಹೇಳೋಕೆ ಶುರು ಮಾಡ್ತೀವಿ. ಒಂದು ಗೆಜ್ಜಾಪುರ ಇತ್ತು, ಈ ಥರ ಇತ್ತು, ಈ ಥರ ಇತ್ತು, ಉಪಾಧ್ಯಕ್ಷನೋ ಹಿಂಗಿದ್ದ, ಅಧ್ಯಕ್ಷನೋ ಹಂಗಿದ್ದ, ಅಲ್ಲಿ ಹೇಳ್ತಾನೆ ಕೂರಿಸ್ತೀವಿ ಆಡಿಯನ್ಸ್ಗೆ. ಇದು ಅಧ್ಯಕ್ಷ ಬೇರೆನೋ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ, ಇಲ್ಲಿ ಫನ್ ಎಂಟರ್ಟೈನ್ಮೆಂಟ್ ಎಕ್ಸ್ಪೆಕ್ಟ್ ಮಾಡಬೇಕು ಅಂತ. ಸೊ ಅದನ್ನು ನಾವು ಕಂಪ್ಲೀಟಾಗಿ ಕೊಟ್ಟಿದ್ದೆ ಇಡೀ ಸಿನಿಮಾ ಮುಖಾಂತರ.
ಓಕೆ ಓಕೆ ಸರ್, ಇನ್ನೊಂದು ಒಂದಷ್ಟು ಹೀರೋಗಳಿಗೆ ಕತೆ ಮಾಡಬೇಕು ಅಂತ ಅಂದಾಗ ಆ ಹೀರೋನ ಮೈಂಡಲ್ಲಿ ಇಟ್ಕೊಂಡು ಸ್ಟೋರಿ ಮಾಡ್ತೀರಾ, ಇಲ್ಲ ಸ್ಟೋರಿ ಆದ್ಮೇಲೆ ಈ ಹೀರೋ ಸೂಕ್ತ ಅಂತ ಅನ್ಸುತ್ತೆ, ಯಾವ ಥರ ನೀವು?
ಇಲ್ಲ, ಆ್ಯಕ್ಚುಲಿ ಕತೆ ಬರಿಬೇಕು, ಕತೆ ಬರಿತೀವಿ ಅಷ್ಟೇ. ಕೆಲವರು ಹೀರೋಗೋಸ್ಕರ ಬರೆಯೋರು ಇದ್ದಾರೆ, ಇಲ್ಲ ಅಂತ ಅಲ್ಲ.
ನಿಮ್ಮ ಯಾವ ಥರ ಇತ್ತು?
ಅಂದರೆ ಯಾವ ರೀತಿ ಆಗುತ್ತೆ ಅಂದರೆ, ಆ್ಯಕ್ಚುಲಿ ವಿಧಾನ ಯಾವ ರೀತಿ ಆಗಬೇಕು ಅಂದರೆ ಕತೆ ರೆಡಿ ಆಗಬೇಕು, ಅದಾದಮೇಲೆ ಅದಕ್ಕೆ ಪಾತ್ರಗಳು ಬರಬೇಕು, ಅದೇ ನಿಜವಾದ ಅಂದರೆ ಅದೇ ಥರ ಕೆಲಸ ಆಗಬೇಕು. ಅಂದರೆ ಪ್ರಾಕ್ಟಿಕಲಿ ಮಾತಾಡಬೇಕು ಅಂತ ಬಂದಾಗ ಕೆಲವು ಸರಿ ಈ ಡೈರೆಕ್ಟರ್ಗೆ ಒಬ್ಬ ಹೀರೋ ಸಿನಿಮಾ ಮಾಡಬೇಕು ಅಂದ್ಕೊಂಡಿರ್ತಾರೆ, ಆ ಡೈರೆಕ್ಟ್ರ್ ಈ ಸಿನಿಮಾ ಮಾಡಬೇಕು, ನಮ್ಮ ಡೈರೆಕ್ಟ್ರ್ ನಮ್ಮ ಸ್ನೇಹಿತರು ಮಾಡಿ ನಾನು ಡೇಟ್ ಕೊಡ್ತೀನಿ, ಯಾರೋ ಪ್ರೊಡ್ಯೂಸರ್ ಇರ್ತಾರೆ, ಸರಿ ನೀವು ಒಂದು ಸಿನಿಮಾ ಮಾಡಿ ಡೇಟ್ ಕೊಡ್ತೀನಿ, ಈ ಡೈರೆಕ್ಟ್ರ ಮಾಡಿ ಒಂದು ಕತೆ ಮಾಡಿ ನಾನು ಕನ್ವಿನ್ಸ್ ಮಾಡಿ ನಾನು ಮಾಡ್ತೀನಿ ಅಂತ. ಸೊ ಆ ಥರ ಆಲ್ರೆಡಿ ಹೇಳಿದಾಗ ಏನು ಮಾಡಬೇಕಾಗತ್ತೆ, ನನಗೆ ಹೇಳಿದ್ರು ಅಂದ್ಕೊಳ್ಳಿ ಯಾರೊಬ್ರು ಸ್ಟಾರ್, ಹೇ ನೀವು ಮಾಡಿ ಅನಿಲ್ ಡೈರೆಕ್ಷನ್ ನನಗೆ ಮಾಡಲಿ ಅಂತ ಪ್ರೊಡ್ಯೂಸರ್ ನಾವೆಲ್ಲ ಒಂದು ಕಮಿಟ್ಮೆಂಟ್ ಅಂದಾಗ ಆ ಹೀರೋ ಆಲ್ರೆಡಿ ನನ್ನ ತಲೆಯಲ್ಲಿ ಇರ್ತಾರೆ. ಸೊ ಇವರು ಯಾವ ರೀತಿ ಸಿನಿಮಾಗಳು ಮಾಡ್ಕೊಂಬಂದಿದ್ದಾರೆ, ಇವ್ರಿಗೆ ಯಾವ ರೀತಿ ಬರಿಬೋದು, ಬೇರೆ ಏನು ಈ ಸ್ಟಾರ್ನ ಜನ ಈ ಥರ ನೋಡಿದ್ದಾರೆ, ನಾನೊಬ್ಬ ಡೈರೆಕ್ಟರಾಗಿ ಬೇರೆ ಯಾವ ರೀತಿ ತೋರಿಸ್ಬೋದು ಅಂತ ನಾವು ಬರಿಬೋದು. ಆದ್ರೆ ಅವ್ರು ಯಾವತ್ತೂ ಹೀರೋಗಳು ಹಿಂಗೆ ಬರಿಬೇಕು ಅಂತ ಕೇಳಲ್ಲ, ಯಾಕಂದ್ರೆ ಎಲ್ಲ ಕಲಾವಿದನಿಗೂ ಹಸಿವಿರುತ್ತೆ. ಎಷ್ಟೇ ಎತ್ತರ ಸೂಪರ್ ಸ್ಟಾರ್ ಆಗಿದ್ರು ನಾನು ಬೇರೆ ಬೇರೆ ಥರದ ಪಾತ್ರ ಮಾಡಬೇಕು, ಬೇರೆ ಥರ ನಾನು ಕಾಣಿಸ್ಕೊಬೇಕು ಅನ್ನೋದೇ ಎಲ್ರಿಗೂ ಇಷ್ಟ ಇರುತ್ತೆ. ಸುಮ್ಮನೆ ಬಂದು ಫೈಟ್ ಮಾಡಬೇಕು, ಡೈಲಾಗ್ ಹೊಡಿಬೇಕು ಅಂತ ಯಾರಿಗೂ ಏನು ಆಸೆ ಇರಲ್ಲ. ಬರವಣಿಗೆ ಬದಲಾಗಬೇಕು, ಮೂಲ ಅದು. ಮೊದಲು ಪೆನ್ನು ಹಾಳೆ ಇದೆಯಲ್ಲ, ಅಲ್ಲಿ ಬರವಣಿಗೆ ಬದಲಾಗ್ತಾ ಹೋಗ್ಬೇಕು. ಅದು ಬದಲಾಗ್ತಾ ಹೋದ್ರೆ ಇನ್ನು ಪ್ರತಿಯೊಂದು ಬದಲಾಗ್ತಾ ಹೋಗುತ್ತೆ.
ಈ ಉಪಾಧ್ಯಕ್ಷದಲ್ಲಿ ಈ ಒಂದು ಕಾನ್ವರ್ಸೇಷನ್ ಮಾಡ್ತಾ ಇದ್ದೀನಿ. ಸೊ ನೀವು ಎಷ್ಟೊಂದು ಸಿನಿಮಾ ಮಾಡಬೇಕಾಗಿತ್ತು?
ಹಾಂ, ಅದೇನಾಗುತ್ತೆ ಅಂದರೆ ಈ ಥರ ಚಾನಲ್ ಬಂದಾರಲ್ಲ ಅದನ್ನು ಕೇಳ್ಬಿಡ್ತಾರೆ.
ಸೊ ಏನ್
ಹಳೇದೊಂದು ಇತ್ತಲ್ಲ ಮಾರ್ಕ್, ಅದನ್ನು ಎಲ್ಲರೂ ಕೇಳ್ತಾರೆ. ಸಮ್ಟೈಮ್ಸ್ ನನಗೆ ಅನ್ಸುತ್ತೆ, ಹೌದು ಯಶ್ ಅವರು ನಾವು ಸ್ನೇಹಿತರು, ಕಿರಾತಕ ಮಾಡಬೇಕಿತ್ತು ನಿಜ. ಇನ್ನೊಂದು ಎಲ್ಲೋ ಕಡೆ ಎಲ್ಲದಕ್ಕೂ ಯಶ್ ಅವ್ರ ಹೆಸರು ಬಳಸ್ಕೊಂಡು ಇವ್ರು ಪಬ್ಲಿಸಿಟಿ ಮಾಡ್ಕೋತಾರೆ ಅನ್ನೋದು ಒಂದು ಬೇಜಾರಿದೆ ನನಗೆ. ಎಲ್ಲೋ ಒಂದು ಕಡೆ ಅವ್ರ ಹೆಸರು ಬಳಸ್ಕೊಂಡು ಬಳಸ್ಕೊಂಡು ನಾವು ಪಬ್ಲಿಸಿಟಿ ಮಾಡ್ಕೊಳ್ಳೋದಕ್ಕೆ ಅನ್ನೋ ಥರ ಆಗ್ಬಿಡುತ್ತೆ. ಅದು ಹಂಗಾಗಿ ನನಗೆ ಮಾತಾಡೋಕೆ ಅಷ್ಟು ಇಷ್ಟ ಆಗಲ್ಲ.
ಏನಕ್ಕೆ ಕೇಳ್ತಿದ್ದೀನಿ ಅಂತಂದ್ರೆ, Kirataka one of the blockbuster cinema ಅವರಲ್ಲಿ. ಕಿರಾತಕ 2 ಬರ್ತಾ ಇದೆ ಅಂದ್ರೆ ಒಂದು ಎಕ್ಸ್ಪೆಕ್ಟೇಷನ್ ಕೂಡ ಜಾಸ್ತಿ ಇರುತ್ತೆ. ಸೊ ನಿಮ್ಮ ಸಿನಿಮಾದ ಫ್ರೇಮಿಂಗ್ ತುಂಬಾ ಅದ್ಭುತವಾಗಿರುತ್ತೆ ನಾನು ನೋಡ್ದಂಗೆ. ಸೊ ಹಂಗಾಗಿ ಇಬ್ರು ಕಾಮನಲ್ಲಿ ಚೆನ್ನಾಗಿ ಏನು ಬರ್ಬೋದು, ಸಿನಿಮಾ ಯಾವ ರೀತಿಯಾಗಿ ಬರ್ಬೋದು ಅನ್ನೋದು ಒಂದ್ ಕಡೆ. ಇನ್ನೊಂದು KGFಗೆ ಬಿಟ್ಟಂತ ಆ ಬಿಯರ್ಡ್ನ ಕಟ್ ಮಾಡಿಸಿದ್ದೆ ನೀವು ಇದಕ್ಕೋಸ್ಕರ. ಸೊ ಅಷ್ಟೊಂದೆಲ್ಲ ಎಕ್ಸ್ಪೆಕ್ಟೇಷನ್ ಇದ್ದಾಗ ಸೊ ಹೆಂಗೆ
ಇಲ್ಲ, ಅವರೇ ತುಂಬ ಪ್ರೀತಿಯಿಂದ ಬರ್ಸ್ಕೊಂಡಂಥ ಕಥೆ ಅದು. ನಾವೇನೋ ಈ ಥರ ಮಾಡಬೇಕು ಅನ್ನೋದಿರಲ್ಲ. ಯಶ್ ಅವರೇ ಅವರೇ ಕಿರಾತಕ ಪ್ಯಾಟರ್ನ್, ಒಂದು ರಾಜಾವಲಿ ಪ್ಯಾಟರ್ನ್.
ಅವ್ರು ಹೇಳಿದ್ರು
ಯಾಕಂದ್ರೆ ಅವ್ರಿಗೆ ಮಂಡ್ಯ ಮೈಸೂರು ಆ ಭಾಗ ಇದೆಯಲ್ಲ, ಆ ಭಾಗ ಅವರು ಬ್ಲಡ್ಡಲ್ಲಿ ತುಂಬ ಕೂತಿದೆ. ಅಲ್ಲಿ ಭಾಷೆ, ಅಲ್ಲಿ ಸ್ನೇಹಿತರು, ಅವ್ರು ನಾರ್ಮಲಾಗಿ ಕೂತ್ಕೊಂಡ್ರೆ ಆ ಸ್ಲ್ಯಾಂಗು ಆ ಸ್ಟೈಲೆಲ್ಲ ಇರ್ತಾರೆ, ಆ ಥರನೇ ಮಾತಾಡ್ತಾರೆ ಅವರು. ಅಂದ್ರೆ ಅಷ್ಟು ಪ್ರೀತಿಸ್ತಾರೆ ಅವರು ಆ ಭಾಗನ. ಸೊ ಅವ್ರಿಗೆ ಯಾವಾಗಲೂ ಆಸೆ ಆ ಥರ ಮಾಡಬೇಕು ಅಂತ. ನಾವು ಒಂದ್ಸಲಿ ಮೈಸೂರಿಂದ ಹೋಗಿ ನಾನು ಯಶ್ ಅವ್ರಲ್ಲ ಒಂದು ಫ್ರೆಂಡ್ ಮದುವೆಗೆ ಹೋಗ್ಬಿಟ್ಟು ಬರ್ತಾ ಇದ್ವಿ ಕಾರಲ್ಲಿ. ಬರ್ಬೇಕಾದ್ರೆ ಅವ್ರ ಯಶ್ ಅವರೇ ಒಂದಷ್ಟು ವಿಲೇಜ್ ರೂಟ್ಗಳಲ್ಲಿ ಹೋಗಿ ಮೈನ್ ರೋಡಲ್ಲಿ ಹೋಗ್ಬೇಡ ಅಂದ್ಬಿಟ್ಟು ಸುಮ್ಮನೆ ಎಲ್ಲ ಮೈನ್ ರೋಡಲ್ಲಿ ಹೋಗೋಣ ಅಂತಾರಲ್ವ, ಇವ್ರು ವಿಲೇಜ್ ರೋಡ್ ಅಂದ್ರೆ ಅವ್ರು ಅದನ್ನೆಲ್ಲ ಎಂಜಾಯ್ ಮಾಡ್ತಾರೆ, ಅವ್ರು ಫೀಲ್ ಮಾಡ್ತಾರೆ ಸಖತ್ತು. ಅವ್ರು ಎಷ್ಟೇ ಹತ್ರಕ್ಕೆ ಬೆಳೆದಿರ್ಬೋದು ಅದನ್ನೆಲ್ಲ ತುಂಬ ಫೀಲ್ ಮಾಡ್ತಾರೆ ಅವರು. ಸೊ ಹಾಗಾಗಿ ಅವರು ಈ ವಿಲೇಜ್ ಏನಾರು ಕತೆ ಬರೀ ಅಲ್ಲೇ ಕಾರಲ್ಲಿ ಹೇಳೋರು, ಮನೇಲಿ ಏನಾರು ಒಂದು ವಿಲೇಜ್ ಈ ಥರದೊಂದು ಕತೆ ಬರೀರಿ, ಒಂದು ರಾಜಾವಲಿ ಥರ, ಒಂದು ಕಿರಾತಕ ಥರ ಅಂತ. ಸರ್ ಯಾಕೆ ಸೀಕ್ವೆಲೆ ಬರೀಬಾರ್ದು ಅಂದ್ಬಿಟ್ಟು ಕಿರಾತಕನ ಪ್ಯಾಟರ್ನ್ ಇಟ್ಕೊಂಡು ಬರೀದಿದೆ. ಯಾಕಂದ್ರೆ ಫುಲ್ ಫನ್ನು, ಫುಲ್ ಕ್ವಾಟ್ಲೆ ಮಜಾ ಕೊಡೋಣ ಅಂದ್ಬಿಟ್ಟು. ಆಮೇಲೆ ಅವ್ರಿಗೂ ತುಂಬಾ ದೊಡ್ಡ ಮಟ್ಟದ ರೆಕಗ್ನಿಷನ್ ಸಿಕ್ಕಿದ್ದು ಅಲ್ಲಿಂದ ಅಂತ ಅವರು ಯಾವಾಗಲೂ ಹೇಳ್ತಿದ್ರು ಕೂಡ. ಸೊ ಹಾಗಾಗಿ ಅದು ಬರವಣಿಗೆ ಸ್ಟಾರ್ಟ್ ಆಯಿತು, ಸಿನಿಮಾ ಸ್ಟಾರ್ಟ್ ಆಯಿತು, ಒಂದು ಶೂಟ್ ಆಯಿತು. ಅದಾದಮೇಲೆ ಅವ್ರದ್ದು ಮಾರ್ಕೆಟು ಎಲ್ಲಿಗೋ ಹೊರಟೋಯ್ತು.
ಶೂಟ್ ಸ್ಟಾರ್ಟ್ ಆಗಿತ್ತಾ?
ಹಾಂ, ಶೂಟಿಂಗು ಕೂಡ ಮಾಡಿದ್ವಿ, ಒಂದು 20 ಡೇಸ್ ಶೂಟ್ ಮಾಡಿದ್ವಿ.
ಓಕೆ
ಶೂಟಿಂಗು ಆಗೋಗಿತ್ತು, ಅವ್ರದ್ದು ಗೆಟಪ್ ಎಲ್ಲ ಚೇಂಜ್ ಮಾಡಿ ಶೂಟಿಂಗು ಆಗಿತ್ತು. ಅದಾದ್ಮೇಲೆ KGF release ಆಯಿತು, ಅದಾದ್ಮೇಲೆ KGF 2 release ಆಯಿತು. ಅದೇನಾಯಿತು, ಅವ್ರ ಮಾರ್ಕೆಟ್ ನಾವು ಅದು ಕರ್ನಾಟಕಕ್ಕೆ ಮಾತ್ರ ಮಾಡಿದ್ವಿ, ಕನ್ನಡ ಅಂತ.
ಓಕೆ.
ಅವ್ರ ಮಾರ್ಕೆಟ್ ಬೆಳೆದಿಂದ ಅವರೊಂದಷ್ಟು ಇನ್ನೊಂದಷ್ಟು ಸಿನಿಮಾಗಳು, ಈ ಸಿನಿಮಾ ಮಾಡಬಾರ್ದು ಅನ್ನೋದೇನಿಲ್ಲ ಅವ್ರಿಗೆ. ಇವತ್ತೆಲ್ಲ ನಾಳೆ ಮಾಡೇ ಮಾಡ್ತೀನಿ ಅಂತಲೇ ಅವ್ರ ಫೀಲಲ್ಲಿರೋದು. ಇವತ್ತಿಗೂ ಅವ್ರ ಬಾಯಲ್ಲಿ ಅದೇ ಬರೋದು, ಇವತ್ತೆಲ್ಲ ನಾಳೆ ಅದು ಮಾಡೇ ಮಾಡ್ತೀನಿ. ಆ ಸ್ಕ್ರಿಪ್ಟ್ ಬೇರೆಯವ್ರಿಗೆ ಮಾಡೋಕ್ಕೂ ಅವ್ರು ರೆಡಿ ಇಲ್ಲ. ಬೇರೆಯವ್ರಿಗೆ ನಾನು ಮಾಡ್ಕೊಳ್ಳ ಅಂದ್ರೂ ಅವ್ರು ಇಲ್ಲ ಇರಿ ಇರಿ ಅಂತಾರೆ.
ಅವ್ರೇನು ಕೇಳಿದ್ರಾ ಒಂದ್ಸರಿ?
ಯಾಕಂದ್ರೆ ಹಾಂ ಇಲ್ಲ, ನನಗೆ ಯಶ್ ಅವ್ರನ್ನ ಬಿಟ್ಟು ಬೇರೆಯವ್ರನ್ನ ಪಾತ್ರದಲ್ಲಿ ನೋಡೋಕೆ ನನಗೆ ಇಷ್ಟ ಇಲ್ಲ.
ಕೇಳಿದ್ರ ಆ ಥರ ಏನಾರು? ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಆಡಿಯನ್ಸ್ಗೂ ಅಷ್ಟು ಇಷ್ಟ ಆಗಲ್ಲ. ಕಿರಾತಕ ಅಂತ ಬಂದ್ರೆ ಯಶೇ
ಕಿರಾತಕ ಅಂದಮೇಲೆ ಅವರೇ ಇರಬೇಕು, ಅಧ್ಯಕ್ಷ ಅಂದರೆ ಶರಣ್ ಇರಬೇಕು, ಆ ಥರ. ಈಗ ರಾಖಿ ಬಾಯಿ ಅಂದರೆ ರಾಖಿ ಬಾಯಿ, ಸೊ ಅವರೇ ಇರಬೇಕಾಗತ್ತೆ.
ಹೌದು ಹೌದು,
KGF ಅಂದರೆ ಅದು ಇನ್ನೊಂದು ಪಾರ್ಟ್ ಮಾಡ್ತಿದ್ರೆ ಅದು ಯಶ್ ಅವ್ರಿದ್ರೇ ನಮಗೆ ಕನೆಕ್ಟ್ ಆಗೋದು.
ಕರೆಕ್ಟ್.
ಸೊ ಆ ರೀತಿ ಇತ್ತು. ಹಂಗಾಗಿ ನಾನು ಬೇರೆಯವ್ರಿಗೆ ನಾನು ಆಲೋಚನೆ ಕೂಡ ಮಾಡಿಲ್ಲ ಯಾವತ್ತೂ. ಯಶ್ ಅವ್ರಿಗೂ ಇವತ್ತಿಗೆಲ್ಲ ನಾಳೆ ಮಾಡಲೇಬೇಕು ಅನ್ನೋದು ಆಸೆನೂ ಇದೆ. ಅದು ನನಗೆ ಅವ್ರಿಗೆ ನಾನು ಡಿಸ್ಟರ್ಬ್ ಮಾಡೋಕ್ಕೆ ಇಷ್ಟಪಡಲ್ಲ. ಯಾಕಂದ್ರೆ ಅವ್ರು ಯಾರೋ ವ್ಯಕ್ತಿ ಏನೋ ಮಾಡೋಕೆ ಹೊರಟಿದ್ದಾರೆ, ನುಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ನಾವು ನಮ್ಮದೇನೋ ಸ್ವಾರ್ಥಕ್ಕೋ ನಮ್ಮದೇನೋ ಇದಕ್ಕೆ ಅವ್ರನ್ನ ಬಳಸ್ಕೊಳ್ಳೋದನ್ನ, ಅವ್ರ ಸ್ನೇಹನ ಬಳಸ್ಕೊಳ್ಳೋದು ನಂಗೆ ಇಷ್ಟ ಇಲ್ಲ. ಒಳ್ಳೆ ಫ್ರೆಂಡ್ಸ್, ಚೆನ್ನಾಗಿದ್ದೀವಿ, ಚೆನ್ನಾಗಿರ್ತೀವಿ.
ಅಷ್ಟೇ, ಸ್ನೇಹ ಮಾತ್ರ ಮುಖ್ಯ ಆಗುತ್ತೆ.
100% ಫೈನಲಿ ಅದೇನೆ.
ಓಕೆ, ಸೊ ಆದಷ್ಟು ಬೇಗ ನಿಮ್ಮ ಕಾಮೂನಲ್ಲಿ ಬರಲಿ, ನಾವು ಕೂಡ ವೇಟ್ ಮಾಡ್ತಾ ಇರ್ತೀವಿ ಸಿನಿಮಾನ. ಆ್ಯಂಡ್ ಮತ್ತೆ ಉಪಾಧ್ಯಕ್ಷಕ್ಕೆ ವಾಪಸ್ ಬರೋಣ. ಸೊ Upadhyaksha Chikkanna ಹೀರೋ ಆಗಿ ಅವ್ರಿಗೂ ಒಂದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಸಿನಿಮಾ. ಹಾಗೆ ಹೀರೋಯಿನ್ ಕೂಡ ಸೀರಿಯಲಿಂದ ಬಂದಿರೋರು, ಸೀರಿಯಲಲ್ಲಿ ಈಗಾಗಲೇ ನೇಮ್ ಮಾಡಿರೋರು, ಇಲ್ಲೂ ಕೂಡ ಬಂದಿದ್ದಾರೆ, ಒಂದು ಪ್ರಮೋಷನ್ ಅವ್ರಿಗೆ. ಸೊ ಈ ಇಬ್ಬರು ಕಾಂಬಿನೇಷನ್ ಹೆಂಗೆ ತಗೊಂಡೋದ್ರಿ ಸರ್? ಆ ಒಂದು ಕಾಮಿಡಿ, ಆ ಒಂದು ಫನ್.
ಆ್ಯಕ್ಚುಲಿ ಚಿಕ್ಕಣ್ಣ ಆಗಲಿ, ರವಿಶಂಕರ್ ಆಗಲಿ, ಸಾಧು ಕೋಕಿಲ ಅವ್ರ ಬಗ್ಗೆ ಏನೋ ಯಾರಿಗೂ ಹೇಳಂಗಿಲ್ಲ. ಅವ್ರಿಗೆ ಬಂದರೆ ಫುಲ್ ಸೀನ್ ಶೂಟ್ ಮಾಡಿ, ಯಾಕಂದ್ರೆ ಈಗ ಆ್ಯಕ್ಷನ್ ಮೂವೀಸಲ್ಲಿ ಏನಾಗುತ್ತೆ, ನಂಬರ್ ಆಫ್ ಶಾಟ್ಸ್ ತೆಗಿಯೋಕ್ಕೆ ನನಗೆ ಚಾನ್ಸಸ್ ಇರುತ್ತೆ. ಕಾಮಿಡಿ ಸಿನಿಮಾ ಅಂತ ಬಂದಾಗ ಏನಾಗುತ್ತೆ, ಸೇಮ್ ನೀವು ಈ ಥರ ಎರಡು ಕ್ಯಾಮ್ರಾ ಎಲ್ಲ ಹೇಗಿಟ್ಟಿದ್ರೋ ಅಷ್ಟೇ ನಾವು ಇಡೋದು. ಫುಲ್ ಒಂದು ವೈಡ್ ಬ್ಲಾಕ್ ಎಲ್ಲರನ್ನೂ ಸೇರಿಸಿ ಒಂದು ಇಡ್ತೀವಿ, ಫಾಲೋ ಮಾಡೋಕೆ ಒಂದು ಬಿಡ್ತೀವಿ ಅಷ್ಟೇ. ಯಾಕಂದ್ರೆ ಅದು ಕಾಮಿಡಿ ಸಿನಿಮಾ, ಬಿಲ್ಡಪ್ ಅದು ಇದು ತೆಗಿಯೋಕ್ಕೇನು ಇರಲ್ಲ ಅಲ್ಲಿ. ಆಮೇಲೆ ಕಾಮಿಡಿ ಸಿನಿಮಾದಲ್ಲಿ ಟಪ ಟಪ ಅಂತ ಕೌಂಟ್ರ್ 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 ಡೈಲಾಗ್ಗಳು ಹೋದ್ರೇ ಮಜಾ ಸಿಗುತ್ತೆ. ಅದು ಒಂದು ಡೈಲಾಗ್ ಹೇಳಿ ಒಂದು ರೀ ರೆಕಾರ್ಡಿಂಗ್ ಕೊಟ್ಟು ಮತ್ತಿನ್ನೊಂದು ಹೇಳೋಕ್ಕೆ ಆ್ಯಕ್ಷನ್ ಮೂವಿ ಮಾಡ್ತಿರಲ್ಲ ನಾವು. ಸೊ ಹಾಗಾಗಿ ಏನಾಗೋದು, ಎಲ್ಲರೂ ಬಿಟ್ಬಿಡ್ತೀವಿ. ಅದ್ರ ಮಧ್ಯ ಪಾಪ ಮಲಾಯ್ಕಾಗೆ ಕಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೆ. ಯಾಕಂದ್ರೆ ಹೊಸ ಹುಡುಗಿ, ಅವರೆಲ್ಲರೂ ಘಟಾನುಘಟಿಗಳು, ಟೈಮಿಂಗ್ ಅಂದರೆ ಹಿಂಗೆ ಟಕ ಟಕ ಅಂತ ಹೊಡ್ಕೊಂಡು ಹೋಗ್ತಾರೆ ಒಬ್ಬೊಬ್ರು. ಅದರಲ್ಲಿ ಮಲಾಯ್ಕ ಟಪ್ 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 ಅಂತ ಸಕ್ಕ ಸ್ಪೀಡಾಗಿ ಅವರು ಕಲ್ತರು, ಮಾಡಿದ್ರು ಆ್ಯಕ್ಟಿಂಗು. ಅವರೆಲ್ಲ ನನಗೆ ತಲೆನೋವೇ ಆಗಲಿಲ್ಲ. ಯಾವ ಏನಪ್ಪ ಹೀರೋಯಿನ್ ಯಾರೋ ಹೊಸ ಹುಡುಗಿ ಹಾಕೊಂಡು ಇಷ್ಟೊಂದು ಟಾರ್ಚರು ಈ ಥರ ಯಾವತ್ತೂ ಅನ್ನಿಸ್ಲಿಲ್ಲ. ಅಷ್ಟು ಚೆನ್ನಾಗಿ ಮಾಡಿದ್ರು. ನಮಗೇನಂದರೆ ಚಿಕ್ಕಣ್ಣವ್ರನ್ನ ಹೀರೋ ಆಗಿ ಕನ್ನಡ ಇಂಡಸ್ಟ್ರಿಗೆ ಪರಿಚಯಿಸೋ ಥರದ್ದು ನನ್ನ ನಿರ್ದೇಶನದಲ್ಲಿ ಅನ್ನೋದು ಒಂದು ಹೀರೋಯಿನ್ ಕನ್ನಡ ಯಾಕಂದರೆ ಇಂಡಸ್ಟ್ರಿಲಿ ಹೀರೋಯಿನ್ ಯಾವಾಗಲೂ ಕೊರತೆ. ನಾವು ಪ್ರತಿ ಸಲ ಕತೆ ಬರ್ದಾಗ್ಲೂ ಓಕೆ ಈ ಆರ್ಟಿಸ್ಟ್ ಇದು ಹೀರೋಯಿನ್ ಯಾರು ಹೀರೋಯಿನ್ ಯಾರು ಅಂದಾಗ ಹೀರೋಯಿನ್ ಬೆರಳೆಣಿಕೆಲಿ ಮಾತ್ರ ಸಿಗ್ತಾರೆ ನಮ್ಮಲ್ಲಿ. ಅದು ಒಂದೇ ಕೈ ಬೆರಳೆಣಿಕೆ, ಅಷ್ಟು ಕಮ್ಮಿ ನಾಯಕಿರಿದ್ದಾರೆ ಇಲ್ಲಿ. ಅದರಲ್ಲೂ ಒಂಚೂರು ಆ ಕಡೆ ಆಚೆ ಹೋದ್ರು ಅಂದರೆ ಮತ್ತೆ ಎಲ್ಲ ಹಂಗಂಗೆ ಹೋಗ್ತಿರ್ತಾರೆ.
ಬೆಳೀಲಿ, ಯಾವುದು ಬ್ಯಾರಿಕೇಟ್ ಇಲ್ಲ ಯಾರಿಗೂ. ಕಲೆ ಅನ್ನೋದು ತುಂಬ ದೊಡ್ಡದು, ಎಲ್ಲಿ ಬೇಕಾದ್ರೂ ಬೆಳೀಲಿ, ಮತ್ತು ಮೂಲ ಅನ್ನೋದೊಂದಿರುತ್ತಲ್ಲ.
ಆ್ಯಂಡ್ ಸರ್, ನೀವು ನಾನು ನೋಡಿರೋ ಪ್ರಕಾರ ನಿಮ್ಮ ಸಿನಿಮಾಗಳಲ್ಲಿ ನೀವು ಮಾಡ್ಕೊಂಬಂದಿರೋ ಸಿನಿಮಾ ಆ್ಯಕ್ಷನ್ ಮಾಡಿದ್ದೀರಾ, ರೊಮ್ಯಾಂಟಿಕ್ ಕಾಮಿಡಿ ಮಾಡಿದ್ದೀರಾ, ಕಾಮಿಡಿ, ಸೊ ಒಂದು ಎಮೋಷ್ನಲ್ ಇರುವಂಥ ಎಲ್ಲ ಸಿನಿಮಾಗಳು ಮಾಡಿದ್ದೀರಾ. ಆ್ಯಸ್ ಎ ಡೈರೆಕ್ಟರ್ ನನಗೆ ಈ ಥರ ಸಿನಿಮಾ ಒಂದು ಕಂಫರ್ಟ್ ಆಗುತ್ತೆ ಅಂತ ಅಂದರೆ?
ಇಲ್ಲ, ಏನು ಬೇಕಾದ್ರೂ ಮಾಡ್ಬೋದು. ಅದು ಆ ಥರದ್ದು ಇಲ್ವಲ್ಲ ಕ್ರಿಯೇಟಿವಿಟಿ ಅನ್ನೋದು. ಈಗ ನೀವು ಅವಲೇ ಕೇಳಿದ್ರಲ್ಲ, ಕಂಟೆಂಟ್ಗಳು ಹೊಸ ಹೊಸ ಥರ ಬರ್ತಿದೆ, ಬೇರೆ ಬೇರೆ ಮಾಡ್ತಿದ್ರೆ ಬೇರೆ ಬೇರೆ ಎಕ್ಸ್ಪೆಕ್ಟ್ ಮಾಡ್ತಾರೆ ಆಡಿಯನ್ಸ್ ಅಂತ. ಸೊ ಹಾಗಾಗಿ ನಮ್ಮ ಎಕ್ಸ್ಪೆಕ್ಟೇಷನ್, ನಮ್ಮ ರೈಟಿಂಗ್ನು ಬೇರೆ ಥರ ಬರಿಬೇಕು ಅನ್ನೋದು ಇದೆ. ಒಂದಷ್ಟು ಬರ್ದಿರೋದು ಇದೆ ಕತೆಗಳು, ಅದು ಕೂಡ ಬರ್ಬೇಕು. ಆ ಕತೆಗಳು ಸಿನಿಮಾ ಆಗೋದಕ್ಕೆ ಆ ಕತೆಗೆ ಒಬ್ಬ ನಾಯಕ, ಆ ಕತೆಗೆ ಒಬ್ಬ ನಿರ್ಮಾಪಕ ಎಲ್ಲರೂ ಬೇಕಾಗ್ತಾರೆ. ಸೊ ಆ ಥರದೊಂದಷ್ಟು ಕ್ರಿಯೇಟಿವ್ ಆಗಿ ಬರ್ದಿರೋಂಥ ಕಂಟೆಂಟ್ಗಳು, ಸ್ಕ್ರಿಪ್ಟ್ಗಳು ಕೂಡ ನಮ್ಮ ಹತ್ರ ಇದೆ. ಇದು ನನಗೇನಂದರೆ, ಇದು ನನಗೆ ಈಸಿ ಜಾಬ್ ಅಷ್ಟೇ. ಈ ಕಾಮಿಡಿ ಫನ್ ಅನ್ನೋದು ಈಸಿ ಜಾಬ್, ಯಾಕಂದ್ರೆ ಅದು ಸೆನ್ಸ್ ಆಫ್ ಹ್ಯೂಮರ್ ಅನ್ನೋದು ನಮ್ಗೆ ಬೈ ಬರ್ತ್ ಬಂದ್ಬಿಟ್ಟಿದೆ. ನಾವು ಎಲ್ಲಿ ಕೂತ್ರು ಆ ಥರ ನಗಿಸ್ತಾ ಇರ್ತೀವಿ, ನಗ್ತಾ ಇರ್ತೀವಿ. ಅದು ಸ್ಪಾಟಲ್ಲಿ ಅಷ್ಟೇ, ಹಿಂಗೆ ಡೈಲಾಗ್ ಇದು ಬೇಡ ಹಂಗೆ ಚೇಂಜ್ ಮಾಡಿ ಇನ್ನೊಂದೇನೋ ಹೇಳ್ಬಿಟ್ಟು ಹಂಗೆ ಮಾಡ್ತಾರೆ. ಸೊ ಅದು ಈಸಿ ಅಷ್ಟೇ.
ಆ್ಯಂಡ್ ಸೊ ನಿಮ್ಮ ಒಂದು ಕನಸಿನ ಕೂಸು ಕೊರೋನಾದಲ್ಲಿ ಶುರುವಾಗಿದ್ದು ಇವಾಗ ರೆಡಿ ಆಗಿದೆ. ಸೊ ಜನಗಳು ಅದನ್ನು ನೋಡೋಕ್ಕೆ ಖುಷಿಯಾಗಿ ಕಾಯ್ತಾ ಇದ್ದಾರೆ. ಇದೇ 26ನೇ ತಾರೀಕು ಉಪಾಧ್ಯಕ್ಷ ರಿಲೀಸ್ಗೆ ರೆಡಿ ಇದೆ. ಸೊ ಆಡಿಯನ್ಸ್ ಏನು ಹೇಳ್ತೀರಾ?
ಇದೇ ಜನವರಿ 26 ರಿಪಬ್ಲಿಕ್ ಡೇ ದಿನ, ಗಣರಾಜ್ಯೋತ್ಸವ ದಿನ ನಮ್ಮ ಸಿನಿಮಾ ಉಪಾಧ್ಯಕ್ಷ ಎಲ್ಲ ಥಿಯೇಟರ್ಗೆ ಬರ್ತಾ ಇದೆ. ಎಲ್ಲರೂ ಥಿಯೇಟರ್ಗೆ ಹೋಗಿ ನೋಡಿ. ಆಮೇಲೆ ಚಿಕ್ಕಣ್ಣವ್ರಿಗೋಸ್ಕರ ಈ ಸಿನಿಮಾ ನೋಡಬೇಕು. ಯಾಕೆಂದರೆ ಅವರು ಮೋರ್ ದ್ಯಾನ್ 200 ಮೂವೀಸ್ ನಟಿಸಿ ಎಲ್ರಿಗೂ ರಂಜಿಸ್ತಾ ಬಂದಿದ್ದಾರೆ. ಅವ್ರ ಮೊದಲನೇ ಹೆಜ್ಜೆ ಇದು. ಅವರೊಂದು ಮೊದಲನೇ ಹೆಜ್ಜೆಗೋಸ್ಕರ ನಾವಾಗಲಿ, ನಮ್ಮ ನಿರ್ಮಾಪಕರಾಗಲಿ ಎಲ್ಲರೂ ಕೆಲಸ ಮಾಡಿರೋದು, ಕಷ್ಟಪಟ್ಟಿರೋದು. ಸೊ ಅದು ಆ ಹೆಜ್ಜೆಗಳು ಮತ್ತೆ 2, 3, 100 ಆಗ್ತಾ ಹೋಗ್ಲಿ. ಅದಕ್ಕೆ ಜನಗಳು ಬೆನ್ ತಟ್ಟಬೇಕು. ಅಧ್ಯಕ್ಷನ ಒಪ್ಕೊಂಡಿದ್ದೀರ, ನಮ್ಮ ಉಪಾಧ್ಯಕ್ಷನ ಅದೇ ಥರ ಒಪ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ.